Hi everyone, welcome back to our YouTube channel. Friends, ಇವತ್ತು ನಾನು ಮೂರು ಥರದ ಬೀಡ್ಸನ್ನು ಬಳಸಿ ಬೇಬಿ ಕುಚ್ಚು ಹಾಕೋದು ಯಾವ ಥರ ಅನ್ನೋದನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಯಾವ ಥರ ಹಾಕೋದು ಅನ್ನೋದನ್ನು ಹೇಳ್ಕೊಡ್ತೀನಿ ಇವತ್ತು ನಾನು ನಿಮಗೆ. ನಾನು ಈ ಥರ ಒಂದು ಬೇಬಿ ಕುಚ್ಚು ಹಾಕೋಕ್ಕೆ ಈ ಥರ ಮೂರು ಥರದ ಬೀಡ್ಸನ್ನು ತೊಗೊಂಡಿದ್ದೀನಿ. ಒಂದು ರೌಂಡ್ ಬೀಡ್ಸ್ ತೊಗೊಂಡಿದ್ದೀನಿ, ಇನ್ನೊಂದು ರೌಂಡ್ ಬೀಡ್ಸಲ್ಲೇ ಫುಲ್ ಹೋಲ್ ಇರೋದು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇನ್ನೊಂದು ಎಲೆ ಶೇಪು ಮತ್ತು ಎರಡು ಟು ಎಮ್ ಎಮ್ ಬೀಡ್ಸ್ ಬರುತ್ತಲ್ಲ ಆ ಥರದ್ದು ತೊಗೊಂಡಿದ್ದೀನಿ. ಮತ್ತು ಈ ಥರ ದಾರಗಳನ್ನು ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ. ನಾನು ಆ್ಯಕ್ಚುಲಿ ಸ್ಯಾಂಪಲ್ ತೋರಿಸೋದಕ್ಕೆ ಅಂತೇಳಿ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನೇ ನಾನು ನಿಮಗೆ ತೋರಿಸ್ಕೊಡ್ತೀನಿ ಯಾವ ಥರ ಹಾಕೋದು ಅಂತ. ಈ ಥರ ದಾರನ ರೆಡಿ ಮಾಡಿ ಒಂದು ತ್ರೀ ಫೋರ್ ಇಟ್ಕೊಂಡಿದ್ದೀನಿ ನಿಮಗೆ ಯಾವ ಥರ ಹಾಕೋದು ಅನ್ನೋದನ್ನು ತೋರಿಸೋದಕ್ಕೋಸ್ಕರ. ನಾನು ಈ ಒಂದು ಬೇಬಿ ಕುಚ್ಚನ್ನು ಹಾಕೋದ್ರಿಂದ ನೀವು ದಿನಕ್ಕೆ ಸಿಕ್ಸ್ ಹಂಡ್ರೆಡ್ ರುಪೀಸಿಂದ ನೈನ್ ಹಂಡ್ರೆಡ್ ರುಪೀಸ್ನ ಅರ್ನ್ ಮಾಡ್ಬೋದು ಫ್ರೆಂಡ್ಸ್. ನೀವು ಹೊರ್ಗಡೆ ನಾನು ಆರ್ಡರ್ ತಗೊಂಡು ಹಾಕ್ತಾಯಿದ್ದೀನಿ ಅಂತಂದರೆ ನೀವು ಈ ಥರ ಬೇಬಿ ಕುಚ್ಚನ್ನು ಹಾಕ್ಕೊಡೋದ್ರಿಂದ ನಾವು ನೈನ್ ಹಂಡ್ರೆಡಿಂದ ಏಯ್ಟ್ ಹಂಡ್ರೆಡ್ ತನಕನೂ ಚಾರ್ಜ್ ಮಾಡಿ ಒಂದು ತ್ರೀ ಫೋರ್ ಸ್ಯಾರಿನ ಹಾಕ್ಕೊಡ್ಬೋದು, ಅಥವಾ ಸಿಕ್ಸ್ ಹಂಡ್ರೆಡಿಂದ ನೈನ್ ಹಂಡ್ರೆಡ್ ತನಕನೂ ಹಾಕ್ಕೊಡ್ಬೋದು ಫ್ರೆಂಡ್ಸ್ ತ್ರೀ ಫೋರ್ ಸ್ಯಾರೀಸ್ನ. ಅದಕ್ಕೋಸ್ಕರ ನಾನು ನಿಮಗೆ ಬಿಗಿನರ್ಸ್ಗೆ ಎಲ್ಪ್ ಆಗಲಿ ಅಂತ ಹೇಳಿ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ನೋಡ್ತಾ ಇದ್ದೀರಲ್ವಾ, ಈ ಥರ ಒಂದು ನಿಡಲನ್ನು ತಗೊಂಡಿದ್ದೀನಿ. ನಿಡಲನ್ನು ಫಸ್ಟು ಈ ಥರ ಸ್ಯಾರಿ ಒಳಗಡೆ ಲಾಕ್ ಮಾಡಿ ಹೋಲ್ ಮಾಡ್ಕೋಬೇಕಾಗತ್ತೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ವ, ನಾನು ನಿಮಗೆ ಕಾಣಿಸ್ಲಿ ಅಂತ ಹೇಳಿ ಸ್ವಲ್ಪ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ನಿಡಲ್ನ ನಾನು ಮೊದಲಿಗೆ ಈ ಥರ ಸ್ಯಾರಿಗೆ ಹಾಕಿಬಿಟ್ಟು ಆ ಕಡೆ ಈ ಕಡೆ ಸ್ವಲ್ಪ ಹೋಲ್ ಮಾಡಿಕೊಂಡು ನಾನು ಸ್ಯಾರಿನ ಹೋಲ್ ಮಾಡ್ಕೊ ಹೋಲ್ ಮಾಡ್ಕೊತೀನಿ ಇದನ್ನು ಹಾಕೋಕ್ಕೆ ಸ್ವಲ್ಪ. ಮತ್ತು ದಾರ ರೆಡಿ ಮಾಡಿ ಇಟ್ಕೊಂಡಿದ್ದೆ ನೋಡಿ. ಈ ದಾರ ರೆಡಿ ಮಾಡಿ ಇಟ್ಕೊಂಡಿರೋದ್ರ ಒಳಗಡೆಗೆ ಬಂದು ಈ ಥರ ಗುಂಡು ಶೇಪ್ದು ಒಂದು ಬೀಡ್ಸನ್ನು ಇನ್ಸರ್ಟ್ ಮಾಡ್ಕೊಂಡಿದ್ದೀನಿ. ಕೆಲವು ಹೋಲ್ ದಪ್ಪ ಇರುತ್ತೆ, ಕೆಲವು ಹೋಲು ಸಣ್ಣ ಇರುತ್ತೆ ಫ್ರೆಂಡ್ಸ್. ನೋಡಿಕೊಂಡು ಅದ್ರ ಮೆಷರ್ಮೆಂಟ್ಗೆ ತಕ್ಕಂಗೆ ನೀವು ದಾರನ ರೆಡಿ ಮಾಡ್ಕೋಬೇಕಾಗತ್ತೆ. ಮತ್ತು ನೋಡ್ತಿದ್ದೀರಲ್ವ, ಈ ತುದಿ ಇರೋದನ್ನು ಬಂದು ಫಸ್ಟು ನಾವಿವತ್ತು ಈ ಥರ ಸ್ಯಾರಿಗೆ ಮೊದಲು ಒಳಗಡೆ ಹಾಕಿ ಈ ಥರ ಇನ್ಸರ್ಟ್ ಮಾಡ್ಕೋಬೇಕಾಗತ್ತೆ. ಅಥವಾ ನೀವು ಇಲ್ಲಿ ಮುಂದೆಯಿಂದ ಇನ್ಸರ್ಟ್ ಮಾಡೋಕ್ಕಾಗಲ್ಲ, ನಾನು ಬ್ಯಾಕ್ ಸೈಡಿಂದ ಮಾಡ್ಕೋತೀನಿ ಅಂದರೂ ಸಹ ಮಾಡ್ಕೋಬೋದು ನೀವು. ಈ ಥರ ಮಾಡಿಕೊಂಡು ಇದನ್ನು ಫಸ್ಟು ಸಮಕ್ಕೆ ನೋಡ್ಕೊಬೇಕಾಗತ್ತೆ ಫ್ರೆಂಡ್ಸ್. ಈ ಥರ ಸಮಕ್ಕೆ ಈ ಥರ ನೋಡಿಕೊಂಡು ಆ್ಯಕ್ಚುಲಿ ಸ್ಯಾರಿ ಮೇಲ್ಗಡೆ ಬಂದು ಒಂದು ದೊಡ್ಡ ಬುಕ್ಸು ಅಥವಾ ಬಾಕ್ಸ್ ಏನಾದರೂ ಇಟ್ಕೊಂಬಿಡಿ. ಆ ಥರ ಇಟ್ಕೊಳ್ಳೋದ್ರಿಂದ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಅಂತಂದರೆ ಸ್ವಲ್ಪ ಭಾರವಾಗಿರುತ್ತೆ, ಅದರಿಂದ ತುಂಬ ಹೆಲ್ಪ್ ಆಗುತ್ತೆ. ಆ ಥರ ಇಟ್ಕೊಂಡು ಕುಚ್ಚು ಕಟ್ಟೋದ್ರಿಂದ ಸ್ಟಿಫ್ನೆಸ್ ಆಗಿ ಕುಚ್ಚನ್ನು ಕಟ್ಕೊಂಡು ಹೋಗ್ಬೋದು. ಈ ಥರ ಮಾಡ್ಕೊಂಡು ಇದನ್ನು ಸಮಕ್ಕೆ ಮಾಡ್ಕೊಳ್ಳೋಣ. ಮಾಡ್ಕೊಂಡಿದ್ಮೇಲೆ ನಾನು ಸೂಜಿಗೆ ಎರಡು ಎಳೆ ಜರಿ ಥ್ರೆಡನ್ನು ಪೋಣಿಸ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಕೈಯಲ್ಲೂ ಸಹ ಪೋಣಿಸ್ಕೊ ಕೈಯಲ್ಲೇ ಕಟ್ತೀನಿ ಅಂತ ಹಾಗೆ ಮಾಡ್ಕೋಬೋದು. ನೀವು ಇಲ್ಲ ನಾನು ಪೋಣಿಸ್ಕೊಂಡೇ ಮಾಡ್ತೀನಿ ಸೂಜಿಗೆ ಅಂತ ಹೇಳಿದ್ರೆ ಸೂಜಿಗೆ ಈ ಥರ ಪೋಣಿಸ್ಕೊಂಡು ಮಾಡಿ ಫಿನಿಶಿಂಗ್ ಅನ್ನೋದು ಆವಾಗ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಈ ಥರ ನಾನು ನಿಮಗೆ ಸ್ಯಾಂಪಲಾಗಿ ತೋರಿಸೋದ್ರಿಂದ ನಾನು ಸ್ವಲ್ಪ ದಾರ ಎತ್ಕೊಂಡು ಮತ್ತು ಬೀಡ್ಸ್ ಸ್ವಲ್ಪ ಇದು ಹೋಲ್ ಬಂದು ಚಿಕ್ಕದಿದೆ, ಅದಕ್ಕಾಗಿ ಸ್ವಲ್ಪನೇ ತಗೊಂಡು ನಾನು ದಾರನ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಈ ಥರ ತ್ರೀ ಫೋರ್ ಟೈಮ್ಸ್ ಹಾಕ್ಕೊಂಡು ಮಿಡಲ್ ಪಾಯಿಂಟ್ ಒಳಗಡೆಗೆ ಹೋಗಿಬಿಟ್ಟು ದಾರನ ಈ ಥರ ಹೇಳ್ಕೊಳ್ಳೋಣ.
ದಾರನ ಎಳ್ಕೊಂಡು ಈ ಥರ ನೋಡ್ತಿದ್ದೀರಲ್ವ, ನನಗೆ ಜರ್ಗಿ ಜರ್ಗಿ ಹೋಗ್ತಾಯಿದೆ, ಅದಕ್ಕೆ ನಾನು ಸ್ವಲ್ಪ ಮೇಲ್ಗಡೆ ಕೈ ಮಾಡಿಕೊಂಡು ಜರುಗಿಸ್ಕೊತಾ ಇದ್ದೀನಿ. ಮತ್ತು ದಾರನ ಇವಾಗ ಕಟ್ ಮಾಡ್ಕೋಬೇಕಾಗತ್ತೆ. ಅಂದರೆ ಝರಿ ಥ್ರೆಡನ್ನು ಕಟ್ ಮಾಡ್ಕೊಳ್ಳೋಣ. ಝರಿ ಥ್ರೆಡ್ ಆ ಥರ ಕಟ್ ಮಾಡಿದ ತಕ್ಷಣ ನಾಟ್ ಹಾಕಿ ಇಟ್ಕೋಬೇಡಿ, ಆವಾಗ ಆ ಕಡೆ ಈ ಕಡೆ ಝರಿ ಥ್ರೆಡ್ ಕದ್ರಲ್ಲ. ನೆಕ್ಸ್ಟ್ ಇವಾಗ ಇದನ್ನು ನಾವು ಕರೆಕ್ಟಾಗಿ ಸಮಕ್ಕೆ ನೋಡಿಕೊಂಡು ಕಟ್ ಮಾಡ್ಕೋಬೇಕಾಗತ್ತೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ವ, ಇದೊಂದು ಬೀಡ್ಸ್ ಬಳಸಿ ಯೂಸ್ ಮಾಡ್ತಕ್ಕಂಥ ಬೇಬಿ ಕುಚ್ಚಾಯಿತು ಫ್ರೆಂಡ್ಸ್. ಈ ಥರ ಡಿಸೈನ್ನ ನಾವು ಫುಲ್ ಸ್ಯಾರಿಗೆ ಹಾಕಿದ್ರೆ ಮಿನಿಮಮ್ ಅಂದರೂ ಟೂ ಫಿಫ್ಟಿಯಿಂದ ತ್ರೀ ಫಿಫ್ಟಿ ತನಕ ಚಾರ್ಜ್ ಮಾಡ್ಬೋದು ಫ್ರೆಂಡ್ಸ್. ಪ್ಲೇಸ್ ಡಿಪೆಂಡ್ಸ್ ಇರುತ್ತೆ, ಕೆಲವು ಕಡೆ ಕಡಿಮೆ ಜಾಸ್ತಿ ನೋಡ್ಕೊಂಡು ತಗೊತಾರೆ ಫ್ರೆಂಡ್ಸ್. ನೀವು ಈ ಥರನೇ ಟ್ರೈ ಮಾಡಿ. ಬೇಬಿ ಕುಚ್ಚು ಹಾಕೋದು ಎಷ್ಟು ಸುಲಭ ಅಂತ ಹೇಳಿ ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಯಾರು ದಯವಿಟ್ಟು ಮಿಸ್ ಮಾಡಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಸಹ ಶೇರ್ ಮಾಡಿ ಫ್ರೆಂಡ್ಸ್, ಅವರು ಸಹ ನೋಡಿ ನನ್ನ ಚಾನಲ್ಗೆ ಸಪೋರ್ಟನ್ನು ಮಾಡಲಿ. ಮತ್ತು ನಾನು ಪಕ್ಕಕ್ಕೆ ಇನ್ನೂ ಒಂದು ಸತಿ ಅದೇ ಥರ ಹೋಲನ್ನು ಮಾಡಿಕೊಂಡು ಇದನ್ನು ಈ ಥರ ಬ್ಯಾಕ್ ಸೈಡಿಂದನೂ ತೋರಿಸ್ತೀನಿ ನಿಮಗೆ ಯಾವ ಥರ ಈ ಥರ ದಾರ ತೋರಿಸ್ಕೊಳ್ಳೋದು ಅಂತ ಹೇಳಿ. ಈ ಥರ ದಾರನ ತೋರಿಸ್ಕೊಂಡೆ. ತೋರಿಸ್ಕೊಂಡು ಇದರೊಳಗಡೆ ಒಂದು ರಿಂಗ್ ಬೀಡ್ಸ್ ಹಾಕ್ಕೊಳ್ಳೋಣ. ಈ ಥರದ್ದು ದೊಡ್ಡದೊಂದು ರಿಂಗ್ ಬೀಡ್ಸ್ ಹಾಕ್ಕೊಳ್ಳೋಣ. ನಿಮ್ಮ ಹತ್ರ ಇನ್ನೂ ದೊಡ್ಡದಿದೆ ಅಂದ್ರೂ ಸಹ ಹಾಕ್ಕೊಳ್ಳಿ ನೀವು. ಈ ಥರ ರಿಂಗ್ ಬೀಡ್ಸ್ ಹಾಕ್ಕೊಂಡು ಇದನ್ನು ಈ ಥರ ಸಮಕ್ಕೆ ಎಳ್ಕೋಬೇಕಾಗತ್ತೆ. ಈ ಥರ ಇದನ್ನು ಸಮಕ್ಕೆ ಎಳ್ಕೋಬೇಕಾಗತ್ತೆ. ರಿಂಗ್ ಬೀಡ್ಸ್ ಹಾಕಿ ಈ ಥರ ಮೇಲಿಟ್ಕೊಳ್ಳಿ. ಮೇಲಿಟ್ಕೊಂಡ್ಬಿಟ್ಟು ಈ ಥರ ಸಮಕ್ಕೆ ಎಳ್ಕೊಳ್ಳೋಣ ನಾವು. ಹೇಳ್ಕೊಂಡು ಮತ್ತೆ ಅಷ್ಟೇ ಝರಿ ಥ್ರೆಡ್ ಇರುತ್ತಲ್ವ, ಎರಡೆಳೆ ಝರಿ ಥ್ರೆಡನ್ನು ಕರೆಕ್ಟಾಗಿ ಈ ಥರ ಮಾಡ್ಕೊಳ್ಳೋಣ. ಮಾಡಿಕೊಂಡು ಅದನ್ನು ಕರೆಕ್ಟಾಗಿ ಆ ಕಡೆಯಿಂದ ಈ ಕಡೆಗೆ ಸುತ್ತಕೊಂಡು ಒಂದು ಮೂರು ನಾಲ್ಕು ಸುತ್ತು ಸುತ್ತಿ ಲಾಕ್ ಸುತ್ತಿದ ಮೇಲೆ ಮಿಡಲ್ ಪಾಯಿಂಟ್ಗೆ ಕರೆಕ್ಟಾಗಿ ಫಸ್ಟ್ ಹೇಗೆ ತಗೊಂಡೆ ನೋಡಿ, ಅದೇ ಥರ ಇದನ್ನು ಅಷ್ಟೇ ಮಿಡಲ್ ಪಾಯಿಂಟಿಗೆ ತೊಗೊಂಡು ನೀವೇನಾದ್ರು ಝರಿ ಥ್ರೆಡ್ ಹೆಂಡಿಂಗ್ ಆಗ್ತಾಯಿದೆ ಅಂತಂದರೆ ನೋಡಿ ಈ ಥರ ಮಾಡಿ ಫ್ರೆಂಡ್ಸ್. ಮಿಡಲ್ ಪಾಯಿಂಟ್ಗೆ ತಗೊಂಡು ಝರಿ ಥ್ರೆಡನ್ನು ಕಟ್ ಮಾಡಿಕೊಂಡ್ರೆ ನಿಮಗೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ನೋಡ್ತಿದ್ದೀರಲ್ವ, ಬೀಡ್ಸ್ ಬಳಸಿ ಯಾವ ಥರ ಬೇಬಿ ಕುಚ್ಚನ್ನು ಹಾಕ್ಬೋದು ಮತ್ತು ಮನೆಯಲ್ಲೇ ಕೂತ್ಕೊಂಡು ಈಗಷ್ಟೇ ನಾವು ಕ್ರೋಶ ಅಥವಾ ನಾರ್ಮಲ್ ಕುಚ್ಚನ್ನು ಕಲಿತೀನಿ ಅಂತ ಅಂತಿರೋರು ಸಹ ಈ ಥರ ಕುಚ್ಚನ್ನು ಕಲಿಯೋದ್ರಿಂದ ದಿನಕ್ಕೆ ಇಲ್ಲ ಅಂದರೂ ನೀವು ಹೇಳಿದೆ ಅಲ್ವಾ ಸಿಕ್ಸ್ ಹಂಡ್ರೆಡಿಂದ ಏಯ್ಟ್ ಹಂಡ್ರೆಡ್ ತನಕ ಒಂದು ತ್ರೀ ಫೋರ್ ಸ್ಯಾರಿಗೆ ಹಾಕಿದ್ರೆ ಅರ್ನ್ ಮಾಡ್ಬೋದು ಫ್ರೆಂಡ್ಸ್. ಮನೆಯಲ್ಲೇ ಕೂತ್ಕೊಂಡು ನಾವು ಏನು ಮಾಡೋದು ಅನ್ನೋದು ಯೋಚನೆ ಮಾಡೋರು ಈ ಥರ ಕೆಲಸ ಮಾಡೋದ್ರಿಂದ ಬೇಗನೆ ಗ್ರೋತ್ ಆಗ್ಬೋದು ಫ್ರೆಂಡ್ಸ್. ಆಮೇಲೆ ಕುಚ್ಚನ್ನು ಸಹ ಕಲ್ತಂಗೆ ಆಗುತ್ತೆ. ನೋಡ್ತಿದ್ದೀರಲ್ವ, ಇದನ್ನು ಕರೆಕ್ಟಾಗಿ ಇವಾಗ ನಾವು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಸಮಕ್ಕೆ ಕಟ್ ಮಾಡ್ಕೊಳ್ಳೋಣ. ಆ್ಯಕ್ಚುಲಿ ಈ ಥರ ರಿಂಗ್ ಬೀಡ್ ಹಾಕಿ ನೀವು ಕುಚ್ಚು ಹಾಕಿದಾಗ ಸ್ವಲ್ಪ ಕುಚ್ಚು ಶಾರ್ಟಾಗಿ ಮಾಡ್ಕೊಳ್ಳಿ, ಆವಾಗ ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರುತ್ತೆ. ಅದಕ್ಕಾಗಿ ನಾನು ಇದನ್ನು ಶಾರ್ಟಾಗೆ ಮಾಡ್ಕೊಂಡಿದ್ದೀನಿ. ಫಸ್ಟ್ನೇ ತೋರಿಸ್ತಲ್ವ ಲೆಂತಿಯಾಗಿ, ಆ ಥರ ನೀವು ಬೀಡ್ಸ್ ಬಳಸಿ ಹಾಕಿದಾಗ ಲೆಂತಿಯಾಗಿರೋ ಕುಚ್ಚನ್ನೇ ಬಿಟ್ಕೊಳ್ಳಿ. ಈ ಥರ ನೀವು ಬೀಡ್ಸ್ ಬಳಸಿ ಮಾಡ್ತೀವಿ ಅಂದರೆ ಇಷ್ಟು ಶಾರ್ಟಾಗಿ ಮಾಡ್ಕೊಳ್ಳಿ. ಶಾರ್ಟಾಗಿ ಮಾಡ್ಕೊಂಡ್ರೇ ಇದು ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡ್ತಿದ್ದೀರಲ್ವ, ಬ್ಯಾಕ್ ಸೈಡಲ್ಲೂ ಯಾವುದೇ ಥರ ಬಿಟ್ಟೋಗಿರೋದು ದಾರ ಆ ಥರ ಏನೂ ಕಾಣಿಸಲ್ಲ, ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇದೇ ಥರ ನಾನು ಇನ್ನೂ ಒಂದು ಕುಚ್ಚನ್ನು ನಿಮಗೆ ಹಾಕಿ ತೋರಿಸ್ತೀನಿ. ಇದನ್ನು ಅಷ್ಟೇ ಈ ಥರ ನಿಡಲ್ ತೊಗೊಂಡಿರ್ತೀವಲ್ವ, ನಿಡಲ್ನ ತೊಗೊಂಡು ಫಸ್ಟು ಸ್ಯಾರಿಗೆ ಅಥವಾ ಬಟ್ಟೆಗೆ ಈ ಥರ ಹೋಲ್ ಮಾಡ್ಕೋಬೇಕಾಗತ್ತೆ. ಹೋಲ್ ಮಾಡ್ಕೊಂಡಿದ್ಮೇಲೆ ನೆಕ್ಸ್ಟು ನಾವು ರೆಡಿ ಮಾಡಿ ಇಟ್ಕೊಂಡಿರ್ತೀವಿ ನೋಡಿ, ಈ ಥರ ಥ್ರೆಡ್ಡು ಅಂದರೆ ದಾರ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ವ, ಇದನ್ನು ಮೇಲ್ಗಡೆಯಿಂದ ಆದರೂ ಸರಿಯೇ ಅಥವಾ ಕೆಳಗಡೆಯಿಂದ ಆದರೂ ಸರಿಯೇ ಈ ಥರ ಬಟ್ಟೆಗೆ ಲಾಕನ್ನು ಮಾಡ್ಕೋಬೇಕಾಗತ್ತೆ. ಇದನ್ನು ಈ ಥರ ಲಾಕನ್ನು ಮಾಡ್ಕೊಳ್ಳೋಣ. ಲಾಕ್ ಮಾಡಿಕೊಂಡು ನಾವಿವಾಗ ಝರಿ ಥ್ರೆಡ್ ತಗೊಂಡಿರ್ತೀವಿ ನೋಡಿ, ಝರಿ ಥ್ರೆಡನ್ನು ಡೈರೆಕ್ಟಾಗಿ ಇವಾಗ ನಾನು ಕ್ರೋಶೆ ಸಾರಿ ಫ್ರೆಂಡ್ಸ್ ಇದರೊಳಗಡೆ ಅಂದರೆ ಬೇಬಿ ಕುಚ್ಚು ಹಾಕ್ತಿದ್ದೀನಲ್ವ, ಸ್ಟಾರ್ಟಿಂಗ್ ಹಾಕ್ತೀನಿ ನೋಡಿ, ಅದೇ ಥರ ಝರಿ ಥ್ರೆಡನ್ನು ಸುತ್ತಕೊಂಡು ಒಂದು ಇವಾಗ ನಾನು ಸೂಜಿನ ಸ್ವಲ್ಪ ಮೇಲಿಟ್ಕೊಂಡು ಒಂದು ಟೂ ಎಮ್ ಎಮ್ ಬೀಡ್ಸ್ ತಗೊಂಡಿದ್ದೀನಿ. ಒಂದು ಟೂ ಎಮ್ ಎಮ್ ಬೀಡು ಮತ್ತು ಒಂದು ಅಂದರೆ ಎಲೆ ಶೇಪಲ್ಲಿರ್ತಕ್ಕಂಥದ್ದು ಒಂದು ಬೀಡು ಮತ್ತು ಇನ್ನೂ ಒಂದು ಬಂದು ಟೂ ಎಮ್ ಎಮ್ ಬೀಡು. ಈ ಮೂರನ್ನು ಹಾಕಿಬಿಟ್ಟು ನಾನಿವಾಗ ಕರೆಕ್ಟಾಗಿ ಈ ಥರ ಮಿಡಲ್ ಪಾಯಿಂಟ್ಗೆ ಬರೋ ಥರ ಇದನ್ನು ಮಾಡ್ಕೋತಾ ಇದ್ದೀನಿ. ಈ ಥರ ಮಿಡಲ್ ಪಾಯಿಂಟ್ಗೆ ಬರೋ ಥರ ಮಾಡಿ ನೆಕ್ಸ್ಟ್ ಝರಿ ಥ್ರೆಡ್ ಬಂದು ಈ ಎಲೆ ಶೇಪ್ದು ಬೀಡಿದೆ ನೋಡಿ, ಅದ್ರ ಕೆಳಗಡೆ ಹೋಗಬೇಕು. ಅದರ ಕೆಳಗಡೆಗೆ ಹೋಗ್ಬಿಟ್ಟು ಇದನ್ನು ಎರಡು ಮೂರು ಸತಿ ಸುತ್ಕೊಳ್ಳೋಣ ಇದೇ ಥರ ಫ್ರೆಂಡ್ಸ್. ಎರಡು ಮೂರು ಸತಿ ಸುತ್ತಕೊಂಡು ಹಿಂದ್ಗಡೆಯಿಂದ ಲಾಕ್ ಮಾಡ್ಕೊಳ್ಳೋಣ. ಈ ಥರ ಹಿಂದ್ಗಡೆಯಿಂದ ಲಾಕ್ ಮಾಡಿಕೊಂಡ್ರೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಅಷ್ಟೇ. ಇದನ್ನು ಮುಂದೆಯಿಂದ ಏನು ಲಾಕ್ ಮಾಡೋಕ್ಕೆ ಹೋಗಬೇಡಿ, ಹಿಂದ್ಗಡೆ ಝರಿ ಥ್ರೆಡ್ ತೊಗೊಂಡು ಹಿಂದೆಯಿಂದ ಲಾಕ್ ಮಾಡ್ಕೊಳ್ಳಿ. ಹಿಂದೆಯಿಂದ ಲಾಕ್ ಮಾಡಿಕೊಂಡು ಇದನ್ನು ಅಷ್ಟೇ ಸಮಕ್ಕೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಇದನ್ನು ಜಾಸ್ತಿ ಉದ್ದನೂ ಬೇಡ, ಜಾಸ್ತಿ ತುಂಡನೂ ಬೇಡ, ಒಂದು ಮೀಡಿಯಮ್ ಸೈಜಲ್ಲಿ ಇದನ್ನು ಕಟ್ ಮಾಡ್ಕೋಬೇಕಾಗತ್ತೆ. ಈ ಥರ ಈ ಥರ ಒಂದು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಳ್ಳೋಣ. ಕ್ಲೀನಾಗಿ ಟ್ರಿಮ್ ಮಾಡ್ಕೊಬಿಡಿ ಫ್ರೆಂಡ್ಸ್, ಥ್ರೆಡ್ಗಳನ್ನೆಲ್ಲ ಫಿನಿಶಿಂಗನ್ನು ಚೆನ್ನಾಗಿ ಬರುತ್ತೆ. ಆವಾಗ ನೋಡ್ತಿದ್ದೀರಲ್ವ, ನಾನು ಒಂದೇ ವಿಡಿಯೋದಲ್ಲಿ ಮೂರು ಕುಚ್ಚನ್ನು ಯಾವ ಥರ ಹಾಕೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ. ನಿಮ್ಮ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಸಹ ಶೇರ್ ಮಾಡಿ ಫ್ರೆಂಡ್ಸ್, ಅವರು ಸಹ ನನ್ನ ಚಾನಲ್ ನೋಡಿ ಸಪೋರ್ಟ್ ಮಾಡಲಿ. ಮತ್ತು ಯಾರ್ಯಾರು ಚಾನಲ್ ಹೊಸಬ್ರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕ್ತಕ್ಕಂಥ ವೀಡಿಯೋಸು ಮೊದಲು ನೋಟಿಫಿಕೇಷನ್ ಮೂಲಕ ನಿಮಗೆ ತಲುಪುತ್ತೆ. ಆವಾಗ ನೀವು ನಾನು ಹಾಕುವ ಹೊಸ ಹೊಸ ವೀಡಿಯೋಸ್ಗಳನ್ನು ನೋಡಿ ನೀವು ಕಲಿಬೋದು ಅಂತ ಹೇಳ್ತಿದ್ದೀನಿ. ಮತ್ತು ಫುಲ್ ವೀಡಿಯೋ ವಾಚ್ ಮಾಡಿ ಫ್ರೆಂಡ್ಸ್, ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿಗೂ ಸಹ ಶೇರ್ ಮಾಡಿ, ಅವರು ಸಹ ನನ್ನ ಚಾನಲ್ ನೋಡಿ ಸಪೋರ್ಟ್ ಮಾಡಲಿ ಫ್ರೆಂಡ್ಸ್. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಬೇಬಿ ಕುಚ್ಚನ್ನು ಯಾವ ಥರ ಹಾಕೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಐದು ಥರದ ಬೇಬಿ ಕುಚ್ಚನ್ನು ಯಾವ ಥರ ಹಾಕೋದು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್, ನೋಡಿ ಸಪೋರ್ಟ್ ಮಾಡಿ. Thank you.